ಹಾಯ್, ನಾವು ಹೊರಟಿರೋದು ನನ್ನ ಚಿಕ್ಕಮ್ಮನ ಮನೆಗೆ. ಏನಪ್ಪ ವಿಶೇಷ ಅಂದರೆ, ಚಿಕ್ಕಮ್ಮನ ಮನೆಯಲ್ಲಿ ಅಗೇಲು ಸೇವೆ ಇದೆ. ಕೆಲವರು ಇದಕ್ಕೆ ತಂಬಿಲ ಅಂತಲೂ ಹೇಳ್ತಾರೆ. ಬಿಗ್ ಬಾಸ್ ಮನೆಯೊಳಗಡೆ ರಕ್ಷಿತಾ ಹೇಳಿರೋದು ಕೆಲವರು ವಿಡಿಯೋದಲ್ಲಿ ನೋಡಿರ್ಬೋದು. ತಂಬಿಲ ಸೇವೆಯ ಬಗ್ಗೆ ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದೇ ಕಾರ್ಯಕ್ರಮಕ್ಕೆ ನಾನಿವತ್ತು ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇರೋದು. ನಾನು ಈ ವಿಡಿಯೋನ ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಮೊನ್ನೆೊಬ್ಬರು ಮೆಸೇಜ್ ಮಾಡಿ ರಿಕ್ವೆಸ್ಟ್ ಮಾಡಿದರು, ಸಿಸ್ಟರ್ ನೀವು ಮಾತನಾಡೋದು ಕೇಳೋದಕ್ಕೆ ಖುಷಿಯಾಗುತ್ತೆ, ಆದರೆ ಏನು ಮಾತಾಡ್ತಿದ್ದೀರಾ ಅನ್ನೋದು ಅರ್ಥ ಆಗಲ್ಲ ಅಂತ. ಯಾಕಂದರೆ ಆ ವಿಡಿಯೋನ ನಾನು ತುಳುವಲ್ಲೇ ಮಾಡಿದ್ದೆ, ಹಾಗಾಗಿ ಈ ವಿಡಿಯೋನ ನಾನು ಕನ್ನಡದಲ್ಲಿ ಮಾಡ್ತಾ ಇದ್ದೀನಿ. ನಾವಿವಾಗ K S R T C bus ಸ್ಟ್ಯಾಂಡ್ಗೆ reach ಆಗಿದ್ದೀವಿ. ನನ್ನ ಮ ಚಿಕ್ಕಮ್ಮನ ಮನೆ ಇರೋದು ಸಿದ್ದಕಟ್ಟೆಯಲ್ಲಿ, ಹಾಗಾಗಿ ಬಿ ಸಿ ರೋಡಾಗಿ ಹೋಗಲಿಕ್ಕೆ ಹತ್ತಿರ ಆಗುತ್ತೆ. ಹಾಗಾಗಿ ನಾವು K S R T C bus ಮುಖಾಂತರ ಹೋಗ್ತಾ ಇದ್ದೀವಿ. ನನಗೆ ಅಪರೂಪಕ್ಕೊಮ್ಮೆ ಸಿಗೋದು ಫ್ರೀ ಟಿಕೆಟಲ್ಲಿ ಹೋಗಲಿಕ್ಕೆ, ಹಾಗಾಗಿ ಈ ಫ್ರೀ ಟಿಕೆಟ್ನ ಟಿಕೆಟ್ ಕೂಡ ಡಿಸ್ಪ್ಲೇ ಮಾಡ್ತಿದ್ದೀನಿ ನೋಡಿ. ಯಾಕಂದರೆ ಮುಂದೊಂದು ದಿನ ಯಾವತ್ತಾದರೂ ಈ ಝೀರೋ ಟಿಕೆಟ್ನ ನೋಡೋದಕ್ಕಾದರೂ ಖುಷಿಯಾಗುತ್ತೆ. ಹಾಗಾಗಿ ಆ ಟಿಕೆಟನ್ನು ಕೂಡ ಈ ವಿಡಿಯೋದಲ್ಲಿ ಸೇರಿಸಿಟ್ಟಿದ್ದೀನಿ. ಬಿ ಸಿ ರೋಡಲ್ಲಿ ನನಗೆ ನನ್ನ ಅಕ್ಕ ಸಿಕ್ಕಿದ್ರು, ಹಾಗಾಗಿ ಅವರೊಟ್ಟಿಗೆ ನಾವು ಸಿದ್ದಕಟ್ಟೆ ತನಕ ಬಸ್ಸಲ್ಲಿ ಬಂದ್ವಿ. ನಂತರ ಅಲ್ಲಿಂದ ಆಟೋ ಮಾಡ್ಕೊಂಡು ನಾವು ಚಿಕ್ಕಮ್ಮನ ಮನೆ ಕಡೆ ಹೊರಟ್ವಿ. ಇವಾಗ ನಾವು ಚಿಕ್ಕಮ್ಮನ ಮನೆಗೆ ರೀಚ್ ಆದ್ವಿ. ಇಲ್ಲಿ ನೋಡಿ, ಅಣ್ಣ ಅಮ್ಮ ಎಲ್ಲ ಮೊದಲೇ ಬಂದು ಇಲ್ಲಿ ರೀಚ್ ಆಗಿದ್ದಾರೆ. ಹಾಗಾಗಿ ಅಣ್ಣ ಎದುರು ಕಡೆ ಸಿಗ್ತಾ ಬರುವಾಗಲೇ, ನಾವಿಲ್ಲಿ ಬರೋವಾಗಲೇ ಅಕ್ಕ ಅಡಿಗೆ ಕೋಣೆಯಲ್ಲಿ ಅಡಿಗೆಯ ತಯಾರಿಯಲ್ಲಿದ್ದರು. ನಮ್ಮ ಫ್ಯಾಮಿಲಿ ಒಳಗಡೆ ಏನೇ ಫಂಕ್ಷನ್ ಆದರೂ ನಮ್ಮ ಈ ಇಬ್ಬರ ಅಕ್ಕಂದಿರದೇ ಉಸ್ತುವಾರಿ ಅಡಿಗೆ ಕೋಣೆಯಲ್ಲಿ, ನಮ್ಮದೇನಿದ್ರು ಹೆಲ್ಪ್ ಅಷ್ಟೇ. ನಾವಿಲ್ಲಿ ಬಂದಾಗ ನಮ್ಮ ಅಜ್ಜಿ ಮನೆ ಹತ್ರ ಇರುವಂಥ ಗುಳಿಗ ದೈವಕ್ಕೆ ಫಸ್ಟ್ ಅಲ್ಲಿ ಅಗೆಲು ಸೇವೆ ಬಡಿಸ್ಲಿಕ್ಕೆ ಇರುವಂಥದ್ದು. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಅಲ್ಲಿಗೆ ಹೊರಟಿದ್ರು. ಎಲ್ಲರೂ ಅಂದರೆ ಚಿಕ್ಕಮ್ಮನ ಮಕ್ಕಳು, ಚಿಕ್ಕಮ್ಮ ಹಾಗೆ ಅಣ್ಣ ಇದ್ದಲ್ಲ, ಹಾಗಾಗಿ ನಾವೆಲ್ಲರೂ ಅಲ್ಲಿಗೆ ಹೋಗ್ಲಿಕ್ಕಾಗಲ್ಲ. ಅಂದರೆ ಗಾಡಿಯಲ್ಲಿ ಎಷ್ಟು ಜನ ಹೋಗ್ಲಿಕ್ಕಾಗುತ್ತೋ ಅಷ್ಟು ಜನ ಅಲ್ಲಿ ಹೋಗಿ ಅಗೆಲು ಸೇವೆಯನ್ನು ಬಡಿಸಿ ನಂತರ ಮನೆಗೆ ಬಂದು ಮನೆಯಲ್ಲಿರುವ ದೈವಕ್ಕೆ ಅಗೆಲು ಸೇವೆಯನ್ನು ಬಡಿಸ್ಲಿಕ್ಕಿರುವಂಥದ್ದು. ಅವರು ಆ ಕಡೆ ಹೋದ ನಂತರ ಇಲ್ಲಿ ಅಕ್ಕ ಮನೆಯಲ್ಲಿ ಇರುವಂತಹ ದೈವಕ್ಕೆ ಬಡಿಸಲಿಕ್ಕೆ ಇರುವಂತಹ ಕೋಳಿಯ ಸುಕ್ಕಕ್ಕೆ ಮಸಾಲೆನ ರೆಡಿ ಮಾಡ್ತಾ ಇದ್ರು. ದೈವಕ್ಕೆ ಬಡಿಸಲಿಕ್ಕೆ ಇರುವ ಯಾವುದೇ ಆಹಾರ ಇರ್ಬೋದು, ಅದನ್ನು ಮಾಡುವವರು ಸ್ನಾನ ಮಾಡಿ ಮಡಿಯಲ್ಲಿ ಅಡಿಗೆ ಮಾಡಬೇಕು. ಎಲ್ಲರೂ ಅಡಿಗೆ ಮಾಡುವ ಹಾಗಿಲ್ಲ. ಮತ್ತು ಅಡಿಗೆ ಮಾಡುವಾಗ ಮಾತನಾಡಬಾರ್ದು, ಆ ಥರ ಎಲ್ಲ ಕ್ರಮ ಇದೆ. ಹಾಗಾಗಿ ನಾವು ಹೆಲ್ಪ್ ಎಲ್ಲ ಮಾಡ್ತೀವಿ, ತೊಳೆಯೋದು ಅಥವಾ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸೋದು, ಈರುಳ್ಳಿ ಕ ಸಿಪ್ಪೆ ತೆಗೆದುಕೊಡೋದು, ಈ ಥರ ಎಲ್ಲ ಹೆಲ್ಪ್ ಮಾಡ್ತೀವಿ. ನನ್ನ ಮಗಳದ್ದು ಒಂದು ಚಿಕ್ಕ ಸೇವೆ ನಡೀತಿದೆ ಇಲ್ಲಿ. ಇಲ್ಲಿ ದೈವಕ್ಕೆ ಬಡಿಸಲಿಕ್ಕೆ ಇರುವಂಥ ಚಿಕನಿನ ಸುಕ್ಕ ಕೂಡ ರೆಡಿ ಆಯಿತು. ಬಿಗ್ ಬಾಸಲ್ಲಿ ರಕ್ಷಿತ್ ಅವರು ಹೇಳಿದ್ರಲ್ವ, ಅಗೇಲು ಸೇವೆಗೆ ಬಡಿಸುವಂತಹ ಸುಕ್ಕದ ಪದಾರ್ಥ ಎಷ್ಟು ಪರಿಮಳ ಅಲ್ವಾ, ಎಷ್ಟು ರುಚಿಯಾಗಿರುತ್ತಲ್ವ ತಿನ್ನಲಿಕ್ಕೆ ಅಂತ. ಅದು ಇದುವೇ ರೆಸಿಪಿ, ಇದೇ ಥರ ಮಾಡುವಂಥದ್ದು. ಇಷ್ಟೆಲ್ಲ ಆಗುವಾಗ ಸಂಜೆ ಟೈಮ್ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಚಹಾ ಕುಡಿಯುವ ಅಂತ ಅನಿಸ್ತು. ಅವರು ಹೇಗೂ ಅಡಿಗೆ ಇದೆಲ್ಲ ರೆಡಿ ಆಗಿತ್ತಲ್ಲ, ಅವರು ಹೇಗೂ ಬರಬೇಕಷ್ಟೇ. ಅವರು ಬರೋದ್ರೊಳಗೆ ಸ್ವಲ್ಪ ಬಿಸಿ ಬಿಸಿಯಾಗಿ ಚಹಾ ಕುಡಿದು ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಚಹಾಗೆ ರೆಡಿ ಮಾಡ್ಕೊಂಡ್ವಿ.
ನಮ್ಮ ಇಲ್ಲಿಯ ಅಂದರೆ ತುಳುನಾಡಿನ ಸಂಪ್ರದಾಯಗಳ ಬಗ್ಗೆ ಹೇಳುವಾಗ ನಾವು ಮಾತನಾಡುವ ತುಳು ಭಾಷೆಯಲ್ಲಿ ಹೇಳೋದಾದರೆ ಸಲೀಸಾಗಿ ಹೇಳ್ಕೊಂಡು ಹೋಗ್ಲಿಕ್ಕಾಗತ್ತೆ. ಆದರೆ ಕನ್ನಡದಲ್ಲಿ ಹೇಳುವಾಗ ಸ್ವಲ್ಪ ಯೋಚಿಸಿ ಹೇಳಬೇಕಾಗುತ್ತೆ. ಮತ್ತು ಕೆಲವೊಂದಕ್ಕೆ ಏನು ಹೇಳ್ತಾರೆ ಅಂತ ಒಂದು ಎಕ್ಸಾಕ್ಟಾಗಿ ಗೊತ್ತಿರೋದಿಲ್ಲ. ಇವಾಗ ದೈವಕ್ಕೆ ಬಡಿಸ್ಲಿಕ್ಕಿರುವಂತಹ ಪದಾರ್ಥದ ರೆಡಿ ಆಯಿತು. ಹಾಗೆಯೇ ಬಂದವರಿಗೆಲ್ಲ ಬಡಿಸಲಿಕ್ಕೆ, ನಮಗೆ ಊಟಕ್ಕೆ ಬಡಿಸಲಿಕ್ಕೆ ಇರುವಂತಹ ಕೋಳಿ ಪದಾರ್ಥದ ಇನ್ನೂ ರೆಡಿ ಆಗಬೇಕಷ್ಟೆ. ಅದನ್ನು ಇಲ್ಲಿ ಅಕ್ಕನವರಿಬ್ಬರು ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾ ಇದ್ದೀವಿ. ಅಂದರೆ ಅವರು ಬರೋದ್ರೊಳಗೆ ಅಡಿಗೆ ಮುಗಿಸಬೇಕು ಅಂತ. ಅವರೆಲ್ಲ ಇವಾಗ ಅಲ್ಲಿ ಅಗಿಲು ಸೇವೆ ಬಡಿಸಿ ವಾಪಸ್ ಬಂದರು. ಅವರು ಬಂದ ನಂತರ ಇಲ್ಲಿ ಕೂಡ ಅಗಿಲು ಸೇವೆಯನ್ನು ಬಡಿಸ್ಲಿಕ್ಕಿದೆ. ಅಡಿಗೆ ಎಲ್ಲ ದೈವಕ್ಕೆ ಬಡಿಸ್ಲಿಕ್ಕೆ ಇರುವಂತಹ ಅಡಿಗೆ ಎಲ್ಲ ರೆಡಿಯಾಗಿದೆ. ಇವಾಗ ದೈವದ ಅಗೇಲು ಸೇವೆಗೆ ಇಲ್ಲಿ ಕೂಡ ಬಡಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಸುತ್ತಮುತ್ತ ಎಲ್ಲ ಹೆಚ್ಚಾಗಿ ನಮ್ಮ ಸಂಬಂಧಿಕರ ಮನೆಯೇ ಇರೋದು, ಹಾಗಾಗಿ ಅವರಿಗೆಲ್ಲ ಹೇಳಿದ್ರು. ಹಾಗಾಗಿ ಒಬ್ಬೊಬ್ಬರೇ ಬಂದಿದ್ದಾರೆ, ಎಲ್ಲರೂ ಬರ್ತಾ ಕೆಲವರು ಬರ್ತಾ ಇದ್ದಾರೆ. ಒಳಗಡೆ ಅಗೇಲು ಸೇವೆಯ ತಯಾರಿ ನಡೀತಾ ಇದೆ. ಹೊರಗಡೆಯಿಂದ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅಪರೂಪಕ್ಕೊಮ್ಮೆ ಎಲ್ಲರೂ ಸೇರೋದಲ್ವ, ಹಾಗಾಗಿ ಅವರಿಗೆಲ್ಲ ಭಾರಿ ಖುಷಿಯಾಗಿದೆ. ಎಲ್ಲರೂ ಆಟ ಆಡ್ತಾ ಖುಷಿಯಲ್ಲಿದ್ದಾರೆ. ಹಾಗೆ ಈಗ ಮನೆಯಲ್ಲಿರುವ ದೈವಕ್ಕೆ ಅಗೇಲು ಸೇವೆ ಬಡಿಸೋದಕ್ಕೆ ಕೂಡ ರೆಡಿ ಆಯಿತು. ನಮ್ಮ ಇಲ್ಲಿ ಅಗೇಲು ಸೇವೆ ಯಾವ ರೀತಿ ಎಲ್ಲ ಮಾಡ್ತಾರೆ ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ನಾನು ಅದನ್ನೆಲ್ಲ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಲ್ಲ. ಮತ್ತು ಇಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ದೈವ ಇರುತ್ತಲ್ಲ, ಅವರವರ ಮನೆಯ ದೈವಗಳಿಗೆ ಮನೆಯವರೇ ಅಗೇಲು ಸೇವೆನ ಬಡಿಸಬೇಕು. ಅಂದರೆ ಕೆಲವರು ಜನ ಮಾಡಿ ಬಡಿಸ್ತಾರೆ, ಆ ರೀತಿ ಎಲ್ಲ ಬಡಿಸಬಾರ್ದು ಅಂತ ಹೇಳ್ತಾರೆ. ಅಂದರೆ ಮೊದಲೆಲ್ಲ ನಾವು ಚಿಕ್ಕವರಿರುವಾಗ ಕೂಡ ಹಾಗೆ ಜನ ಮಾಡಿ ಬಡಿಸ್ತಿದ್ರು. ಮತ್ತು ನಮಗೆ ಹೇಳಿದರು ನಾವು ಮನೆಯವರೇ ಬಡಿಸಬೇಕು ಅಂತ. ಹಾಗಾಗಿ ಇಲ್ಲಿ ಚಿಕ್ಕಮ್ಮನ ದೊಡ್ಡ ಮಗ ಬಡಿಸ್ತಾನೆ, ನಮ್ಮ ಮನೆಯಲ್ಲಿ ನನ್ನ ಅಣ್ಣ ದೈವಗಳಿಗೆ ಅಗೇಲು ಸೇವೆಯನ್ನು ಬಡಿಸ್ತಾನೆ. ಆ ಅಗೇಲು ಸೇವೆ ಬಡಿಸುವ ಕ್ರಮಗಳನ್ನು ತಿಳ್ಕೊಂಡು ಮನೆಯವರೇ ಮಾಡಬೇಕು ಅನ್ನೋದು ಕ್ರಮ. ಅಗೇಲು ಸೇವೆ ಬಡಿಸಿದ ನಂತರ ಎಲ್ರಿಗೂ ಅಕ್ಕಿ ಮತ್ತು ಹೂವನ್ನು ಕೊಡ್ತಾರೆ. ಕೊಟ್ಟ ನಂತರ ಎಲ್ಲರೂ ಅಲ್ಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲರಿಗೂ ಅಕ್ಕಿ ಮತ್ತು ಹೂವನ್ನು ಕೊಡ್ತಾರೆ. ಕೊಟ್ಟ ನಂತರ ಪ್ರಾರ್ಥನೆಯನ್ನು ಮಾಡುವಂಥದ್ದು. ಅಲ್ಲಿ ಪ್ರಾರ್ಥನೆಯನ್ನು ಮಾಡಿದ ನಂತರ ಎಲ್ಲರೂ ಅಲ್ಲಿ ಅಕ್ಕಿನ ಹಾಕಿಬಿಟ್ಟು ಕೈ ಮುಗಿದು ಅಡ್ಡ ಬಿದ್ದು ನಂತರ ನಾವು ಗಂಧವನ್ನು ತಗೊಳ್ಳುವಂಥದ್ದು. ಯಾರು ಅಗೇಲು ಸೇವೆಯನ್ನು ಬಡಿಸ್ತಿರ್ತಾರೆ ನೋಡಿ, ಅವರೇ ಎಲ್ರಿಗೂ ಗಂಧನ ಕೊಡ್ತಾರೆ. ನನಗೆ ಗೊತ್ತಿರುವಷ್ಟು ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಅಡಿಗೆ ಕೋಣೆಯಲ್ಲಿ ಅಡಿಗೆಯ ತಯಾರಿ ನಡೀತಾ ಇದೆ. ಇಲ್ಲಿ ಅಗೇಲು ಸೇವೆ ಮುಗಿದ ತಕ್ಷಣ ಎಲ್ರಿಗೂ ಊಟದ ವ್ಯವಸ್ಥೆ ಆಗುತ್ತೆ.
ಈಗ ಅಗೇಲು ಸೇವೆ ಬಡಿಸಿದ ನಂತರ ಎಲ್ರಿಗೂ ಗಂಧವನ್ನು ಕೊಡ್ತಾರಲ್ವ, ಆ ಗಂಧವನ್ನು ನಾವು ಖಾಲಿ ಕೈಯಲ್ಲಿ ತಗೋಬಾರ್ದು. ಅಂದರೆ ಹೆಂಗಸರು ನಾವು ಗಂಧವನ್ನು ತಗೊಳ್ಳುವಾಗ ನಾವು ಸಾರಿ ಉಟ್ಟಿದ್ರೆ ಸಾರಿಯ ಸೆರಗಲ್ಲಿ ತಗೋಬೇಕು, ಇಲ್ಲಾಂದರೆ ಚೂಡಿದಾರ ಹಾಕಿದರೆ ಚೂಡಿದಾರ ಶಾಲ್ ಏನಿರುತ್ತೆ ಅದರಲ್ಲಿ ತಗೋಬೇಕು. ಇಲ್ಲಾಂದರೆ ನಾವು ಶಾಲ್ ಹಾಕಿಲ್ಲ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಶಾಲ್ ಇರುತ್ತಲ್ಲ, ಅದನ್ನು ಹಾಕಿಕೊಂಡು ನಾವು ಬಟ್ಟೆ ಮುಖಾಂತರನೇ ಕೈಯಲ್ಲಿ ಹಿಡಿದು ನಾವು ಗಂಧವನ್ನು ತಗೋಬೇಕು. ಈ ರೀತಿಯಾಗಿ ಕ್ರಮ ಇರುತ್ತೆ. ಇವಾಗ ದೇವಸ್ಥಾನಗಳಿಗೂ ಹೋದಾಗಲೂ ಹಾಗೆ ನಾವು ಖಾಲಿ ಕೈಯಲ್ಲಿ ಪ್ರಸಾದನ ತಗೋಬಾರ್ದು, ಅದನ್ನು ನಾವು ಸೆರಗಲ್ಲಿ ಇಲ್ಲಾಂದರೆ ನಾವು ಹಾಕಿರೋ ಬಟ್ಟೆಯ ಶಾಲಲ್ಲಿ ತಗೋಬೇಕು ಅಂತ ಹೇಳ್ತಾರೆ. ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದೀವಿ. ನಮ್ಮ ಈ ಅಗೇಲು ಸೇವೆಯಲ್ಲಿ ಮಾಡುವಂಥ ಈ ಚಿಕನ್ ಸುಕ್ಕದ ಪದಾರ್ಥ ಏನಿದೆ ನೋಡಿ, ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇದರ ಪರಿಮಳ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಊಟ ಆದ ನಂತರ ನಾನು ಇಲ್ಲಿಂದ ಅಮ್ಮನ ಮನೆಗೆ ಹೋಗ್ತೀನಿ. ನಾವಿಲ್ಲಿಂದ ಹೊರಡುವಾಗ ಸಾಧಾರಣ ಹತ್ತು ಹತ್ತುವರೆ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ. Thank you, thank you all.